Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day 69. Yes, 90 days ಚಾಲೆಂಜಲ್ಲಿ 69 days ನೋಡಿ. ಎಸ್, 69 ದಿನ ಆಯಿತು. ನೆಕ್ಕಿಂದ ವಾರ್ಮ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ ಗೇನ್ ಮಾಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸಿ, ಆಮೇಲೆ ಗೌರವ ಕೊಟ್ಟು ಗೌರವ ತಗೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾರಂಥ ಎಕ್ಸಸೈಸ್ ಬಂದುಬಿಟ್ಟು ಬರ್ನಿಂಗ್ ಇವತ್ತು. ಎಸ್, ಬರ್ನ್ ಮಾಡೋಂಥ ಎಕ್ಸಸೈಸ್ ಇವತ್ತು. HIT high intense, ಸ್ವಲ್ಪ ಹೈ ಇಂಟೆನ್ಸ್ ಎಕ್ಸಸೈಸ್ ಮಾಡ್ತೀನಿ, ಸ್ವಲ್ಪ ಇಂಟೆನ್ಸ್ ಎಕ್ಸಸೈಸ್ ಮಾಡ್ತೀನಿ ಇವತ್ತು. ಜಸ್ಟ್ ಒಂದು squat with shoulder press, just lunges ಎಲ್ಲ ಕಿಕ್ ಮಾಡಿ, ಸ್ವಲ್ಪ frog jump, inside mountain climbing, ಸ್ವಲ್ಪ ಒಂಚೂರು ಅಷ್ಟು ಮಾಡೋಷ್ಟೊತ್ತಿಗೆ ಹೆವಿ ಬರ್ನ್ ಆಗಿಬಿಟ್ಟಿತ್ತು ನೋಡಿ. ಅಂದರೆ ಎಲ್ಲ ಇರಬೇಕು, ವೆಯ್ಟ್ ಟ್ರೈನಿಂಗ್ ಮಾಡಬೇಕು, ಬಾಡಿ ವೇಟಿಂದ ಎಕ್ಸಸೈಸ್ ಮಾಡಬೇಕು, ಬ್ಯಾಲೆನ್ಸಿಂಗ್ ಮಾಡಬೇಕು, ಫ್ಲೆಕ್ಸಿಬಿಲಿಟಿ ಎಲ್ಲ ಇರಬೇಕು ನೋಡಿ. ಕಾರ್ಡಿಯೋ ಇರಬೇಕು, ಕೋರ್ ಸ್ಟ್ರೆಂತ್ ಇರಬೇಕು, ಆಬ್ಲಿಕ್ ಮಾಡಬೇಕು, ಓವರಾಲ್ ಎಲ್ಲ ಕಡೆಯಿಂದ ಫಿಟ್ಟಾಗಿರ್ಬೇಕು ನೋಡಿ. ಪ್ರತಿಯೊಂದು ಎಕ್ಸಸೈಸ್ ಎಲ್ಲನೂ ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ. ನೀವು ಈ ಆರೋಗ್ಯಕರ ಆಹಾರ ಅದ್ರ ಮನೇಲೇ ಮಾಡೋಂಥ ತಿನ್ನಿ, ಚೆನ್ನಾಗಿ ತಿಂದ್ರೂ ಬರ್ನ್ ಮಾಡಬೇಕು ನೋಡಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ ಕಷ್ಟ ನೋಡಿ. ಅರ್ನ್ ಮಾಡೋದು ಕಷ್ಟ, ಬರ್ನ್ ಮಾಡೋದು ಕಷ್ಟ. ಸ್ಪೆಂಡಿಂಗ್ ಎಲ್ಲ ಈಸಿ ನೋಡಿ, ತಿನ್ನೋದು ಈಸಿ, ಸ್ಪೆಂಡ್ ಮಾಡೋದು ಈಸಿ. ಸ್ಪೆಂಡಿಂಗ್ ಎಲ್ಲ ಖರ್ಚು ಮಾಡೋದೆಲ್ಲ ಈಸಿ, ಬೇಗ ಖರ್ಚು ಮಾಡಿಬಿಡ್ಬೋದು. 1,000 ರೂಪಾಯಿ ದುಡಿಬೇಕಂದ್ರೆ ಎಷ್ಟು ಕಷ್ಟಪಡ್ಬೇಕು ಅನ್ನೋದು ಗೊತ್ತಿರುತ್ತೆ. ಆಮೇಲೆ ತಿನ್ನೋದು ನೋಡಿ, ಒಂದು 200-300 ಕ್ಯಾಲ್ರಿ, ಯಾವುದೋ ಒಂದು ಸ್ವೀಟ್ ತಿಂದರೆ 200-300 ಕ್ಯಾಲ್ರಿ ಬಂದುಬಿಡುತ್ತೆ. ಆ ಥರ ಕ್ಯಾಲ್ರಿನ ತಿನ್ನೋದೆಲ್ಲ ಈಸಿ, ಬಟ್ ಕರಗಿಸ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ನೋಡಿ. ಅದಕ್ಕೆ ತಿನ್ನೋದು ಬೇಕಾದರೆ ಯೋಚನೆ ಮಾಡಿ ತಿನ್ನಬೇಕು, ಖರ್ಚು ಮಾಡಬೇಕಾದ್ರೂ ಕರೆಕ್ಟಾಗಿ ನೋಡಿಕೊಂಡು ಮಾಡಬೇಕು. ಎಸ್, ಖರ್ಚು ಮಾಡೋಕೆ ರೆಡಿ ಇದ್ದರೆ ದುಡಿಯೋಕೆ ರೆಡಿ ಇರಬೇಕು, ತಿನ್ನೋಕೆ ರೆಡಿ ಇದ್ದರೆ ಕರ್ಸೋಕೆ ರೆಡಿ ಇರಬೇಕು. ಊರ ಕಡೆ ಎಲ್ಲ ತಿನ್ನಬೇಕು ಅಂತ ನೋಡಿ ಚೆನ್ನಾಗಿ ತಿಂತಾರೆ, ತಿಂದ್ಬಿಟ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. ಆ ಥರ ನೋಡಿ, ತಿನ್ನಬೇಕು, ಕರಗಿಸ್ಬೇಕು. ತಿನ್ನಲಿಲ್ವ ಇವಾಗ ನೋಡಿ, ತುಂಬ IT company ಇರ್ತೀರ, ಮನೇಲಿ ಇರ್ತೀರ, ಕಮ್ಮಿ ಬರ್ನ್ ಮಾಡ್ತಿರ್ತೀರ. ಅದಕ್ಕೆ ನೀವು ತಿನ್ನೋಂಥ food, junk food, oil food, added sugar ಬಿಟ್ಬಿಟ್ಟು ಈ ಥರನೇ ಮನೇಲಿ ರಾಗಿ, ಜೋಳ, ನವಣೆ, ಸಜ್ಜೆ ಈ ಥರ ಹೆಲ್ದಿ ಫುಡ್ ತಿನ್ನಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ ಅಷ್ಟೇ ನೋಡಿ. ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಸ್ಕ್ವಾಟ್ ವಿತ್ ಶೋಲ್ಡರ್ ಪ್ರೆಸ್ ನೋಡಿ. ಪುಷ್. ಎಸ್, ಇದನ್ನು ನೋಡಿ 15-20 ಮಾಡೋ ಸತಿ ಊಸ್ಟ್ ಆಗಿಬಿಡುತ್ತೆ. ಇದನ್ನು ಟ್ರೈ ಮಾಡಿ. ಅವಾಗ ಎಲ್ಲ ಕಡೆಯಿಂದ ಎಲ್ಲ ಓವರಾಲ್ ಎಲ್ಲ ಎಕ್ಸಸೈಸು ಮಾಡಬೇಕು ಹೇಳ್ತಾ ಇರ್ತೀನಿ. ವೆಯ್ಟ್ ಟ್ರೈನಿಂಗ್ ಮಾಡ್ತಾ ಇರ್ತೀರಾ, ಅದ್ರ ಜೊತೆ ಬಾಡಿ ವೆಯ್ಟ್ ಟ್ರೈನಿಂಗ್ ಮಾಡಬೇಕು, ಕೋರ್ ಸ್ಟ್ರೆಂತ್ ಮಾಡಬೇಕು, ಆಬ್ಲಿಕ್ ಮಾಡಬೇಕು, ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ, ಕ್ವಿಕ್ಕಾಗಿ ಆ್ಯಕ್ಟಿವ್ ಆಗಿರಬೇಕು ಅದು. ಆಮೇಲೆ ಇಂಟರ್ನಲ್ ಆರ್ಗನ್ಸ್ ಕೂಡ ಆ್ಯಕ್ಟಿವ್ ಆಗಿ ಹೆಲ್ದಿಯಾಗಿರ್ಬೇಕು ನೋಡಿ ಅಲ್ವಾ. Yes, squat with shoulder press ನೋಡಿ. ಇದನ್ನು ಸ್ಪೀಡ್ ಮಾಡೋಂಥ ಮೂಮೆಂಟಲ್ಲಿ ಬ್ರೀತ್ ನಾರ್ಮಲ್ ಮಾಡ್ಕೊಳ್ಳಿ. Breathe in down, push, breathe out up ಮಾಡಿ. ಸ್ಕ್ವಾಟ್ ವಿತ್ ಶೋಲ್ಡರ್ ಪ್ರೆಸ್ ಆದ ನಂತರ ಅಲ್ಲೇ ಹೋಲ್ಡ್ ಮಾಡ್ಕೊಳ್ಳಿ. ಎಷ್ಟಾಗುತ್ತೆ ಅಷ್ಟು ಮಾಡಿ, 10-15 ಎಷ್ಟು ರೆಪ್ಸ್ ಆಗುತ್ತೆ ಅಷ್ಟು ಮಾಡಿ. ಆಮೇಲೆ ನಿಮ್ಗೆ ಎಷ್ಟು ಬೇಕು ಅಷ್ಟು ವೆಯ್ಟ್ ತೊಗೊಳ್ಳಿ. 5 to 7.5, 10 ಒಳಗಡೆ ಓಕೆ. ತುಂಬ ಆದಾಗ ಜಾಸ್ತಿ ಕಷ್ಟ ಆಗುತ್ತೆ ನಿಮಗೆ. ಸ್ವಲ್ಪ ಸ್ವಲ್ಪ ಸ್ಟ್ರೆಂತ್ ಸ್ಟಾಮಿನಾ ಬಿಲ್ಡ್ ಆಗ್ತಿದ್ದಕ್ಕೆ ನೆಕ್ಸ್ಟ್ ಹಾಗೆ ಹೋಗಿ. ಎಸ್, ಇಲ್ಲೇ ನೋಡಿ, kettle bell, actually kettle bell squat with front raise ಮಾಡಬೇಕು. ಅದು ವಿ ಸ್ಕ್ವಾಟ್ ಪೊಸಿಷನಲ್ಲಿ Yes, squat with front raise. Actually ಸ್ವಲ್ಪ ವೆಯ್ಟ್ ಜಾಸ್ತಿ ತೊಗೋಬೇಕು ಅಂದ್ಕೊಂಡು ಅದಕ್ಕೆ 20 ಅಥವಾ 7.5, ಹಾಂ, 20 kg, 10 10. ಆ ಕೆಟಲ್ ಬೆಲ್ ಇರೋದು ನಮ್ದು ಮ್ಯಾಕ್ಸಿಮಮ್ 14 kg ಇದೆ. ಅದಕ್ಕೋಸ್ಕರ ನಾನು ಇದು ಡಂಬಲಲ್ಲೇ ವೆಯ್ಟ್ ತೊಗೊಂಡಿದ್ದೀನಿ. ಅಂದರೆ 10 10 kg ಇದೆ. ಸ್ವಲ್ಪ ವೆಯ್ಟ್ ಇರೋದ್ರಿಂದ ಜಾಸ್ತಿ. ಎಸ್, ಸ್ಕ್ವಾಟ್ ಮಾಡಬೇಕು. ಲಂಜಸ್ ಅಂದರೆ ಸ್ಕ್ವಾಟ್ ಮಾಡಿ, V squat, just front raise ಮಾಡಬೇಕು ನೋಡಿ. ಕೋರ್ ಟೈಟ್, ಬ್ರೀದ್ ನಾರ್ಮಲ್ ಮಾಡ್ಕೊಳ್ಳಿ. ಕೋರ್ ಅಬ್ಡಮಲ್ ಯಾವಾಗ ಇದನ್ನು ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೊಳ್ಳಿ ನೋಡಿ. ಕೋರ್ ಅಬ್ಡಮಲ್ ಟೈಟ್ ಆಗಿರಬೇಕು. ಬ್ರೀದ್ ನಾರ್ಮಲ್ ಮಾಡಿ. ಸ್ಪೀಡ್ ಮಾಡೋಂಥ ಮೂಮೆಂಟ್ ಎಕ್ಸಸೈಸ್ ಇರುತ್ತಲ್ವ, ಬ್ರೀದ್ ನಾರ್ಮಲ್ ಮಾಡ್ಕೊತಾರೆ. ಈಗ ವೆಯ್ಟ್ ಟ್ರೈನಿಂಗ್ ಮಾಡ್ತಿರ್ತಾರೆ, ಮಸಲ್ ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡ್ಬೇಕಾದ್ರೆ ಅವಾಗ ಬ್ರೀದ್ ಇನ್ ಬ್ರೀದ್ ಔಟ್ ಕರೆಕ್ಟಾಗಿ ಮಾಡಿ. ಆಕ್ಸಿಜನ್ ಲೆವೆಲ್ ನೀಟಾಗಿ. ತುಂಬ ಸ್ಪೀಡ್ ಮಾಡ್ಬೇಕಾದ್ರೆ ನೀವು ಬ್ರೀದ್ ನಾರ್ಮಲ್ ಮಾಡಿಕೊಂಡ್ರೆ ಓಕೆ, ನೀವು ನಾರ್ಮಲೇ ಮಾಡಿ. ಎಸ್, ಲಂಜಸಲ್ಲೇ ನೋಡಿ, ಸ್ಕ್ವಾಟ್ ಅಂದರೆ ಲಂಜ್ ಮಾಡಿ, ಕಿಕ್ ಮಾಡಿ, ಜಸ್ಟ್ ನೀ ಅಪ್ ಮಾಡಿ ಕಿಕ್ ಮಾಡೋದು ನೋಡಿ. ನೋಡೋಕೆ ಈಸಿಯಾಗಿರುತ್ತೆ, ಬಟ್ ಮೋರ್ ಎಫೆಕ್ಟಿವ್ ನೋಡಿ. ಯಾವಾಗಲೂ ನೋಡಿ ಈ ಥರ ಮೊಮೆಂಟಮ್ ಕರೆಕ್ಟಾಗಿರ್ಬೇಕು, ಒಂದು ಸ್ಟೈಲ್, ಒಂದು ಆ್ಯಟಿಟ್ಯೂಡ್ ಎಲ್ಲ ಇರಬೇಕು ನೋಡಿ. ರಪ್ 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 ಅಂತ ಹೋಗ್ತಾ ಇರಬೇಕು. ಅದಕ್ಕೆ ನೋಡಿ ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರಬೇಕು ಅಂತ, ಆ್ಯಕ್ಟಿವ್ ಆಗಿ ಹೆಲ್ದಿಯಾಗಿ. ಆಮೇಲೆ ಇಂಟರ್ನಲ್ ಆರ್ಗನ್ಸ್ ಕೂಡ ಆ್ಯಕ್ಟಿವ್ ಆಗಿ, ಅಂದರೆ ಹೆಲ್ದಿ ಫುಡ್ ತಿಂದರೆ ಹೆಲ್ದಿಯಾಗಿ ಎಲ್ಲ ಇರುತ್ತೆ, ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ಎಸ್, 15 20 ಎಷ್ಟಾಗುತ್ತೆ ಅಷ್ಟು ಮಾಡಿ, ಕರೆಕ್ಟಾಗಿ ಮಾಡಿ, ಲಂಜ್ ಮಾಡಿ ಕಿಕ್ ಮಾಡ್ಬೇಕು ನೋಡಿ. ಲಂಜಸ್, ಎಸ್, ಕರೆಕ್ಟಾಗಿ ಇಟ್ಕೊಂಡು ಬ್ಯಾಲೆನ್ಸ್ ನೋಡಿ. ತುಂಬ ವರ್ಷಗಳಾಯ್ತು ಈ ಥರ ನಾನು ಬಾಡಿ ವೇಟ್ ಕಮ್ಮಿ, ಬಾಡಿ ವೇಟ್ ನಾನು 60 65 ಇರ್ಬೇಕಾದ್ರೆ 65 ತುಂಬ ವರ್ಷ ಆಗಿತ್ತು. ಬಟ್ ಅವಾಗೆಲ್ಲ ತುಂಬ ನೀಟಾಗಿ ಬರೋದು ನೋಡಿ. ನೀವು ಎಷ್ಟು light weight ಇರ್ತೀರೋ ಅಷ್ಟು ಕ್ವಿಕ್ಕಾಗಿ ಆ್ಯಕ್ಟಿವ್ ಆಗಿರ್ಬೋದು ನೋಡಿ. ಅಂದರೆ ಒಂಥರ ಜಿಂಕೆ ಥರ ಎಗರ್ತಾ ಇರ್ಬೋದು ನೋಡಿ. ಎಸ್, ಕರೆಕ್ಟಾಗಿರಬೇಕು. ಕಿಕ್ ಮಾಡಿ, ಸ್ಕ್ವಾಟ್ ಮಾಡಿ, ಲಂಜಸ್ ಮಾಡಿ, ಸೂಪರ್. ಇದು ಒಂಥರ ಇಂಟೆನ್ಸ್ ಎಕ್ಸಸೈಸ್ ನೀವೆಲ್ಲ, ಹೈ ಇಂಟೆನ್ಸ್ ಎಕ್ಸಸೈಸ್ ಎಲ್ಲ ಸ್ವಲ್ಪ ಹಾಗೇ ಮಾಡ್ತಾಯಿದ್ರೆ ಮಾಡ್ತಾ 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 ಎಲ್ಲ ಈಸಿ ಆಗುತ್ತೆ ನೋಡಿ. ಸ್ಟ್ರೆಂತ್ ಇರುತ್ತೆ, ಸ್ಟ್ಯಾಮಿನಾ ಇರುತ್ತೆ, ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ ಎಲ್ಲ ನೋಡಿ. ಎಸ್, ಇಲ್ಲೇ ಫ್ರಾಗ್ ಜಂಪ್ ನೋಡಿ. ಫ್ರಾಗ್ ಜಂಪ್ ಪುಷಪ್ ಪೊಸಿಷನ್ ತೊಗೋಬೇಕು. ಪುಷಪ್ ಪೊಸಿಷನಲ್ಲೂ ಎಸ್, ಪಾಮ್ ಪೊಸಿಷನ್ ಇಟ್ಕೊಂಡು ಕರೆಕ್ಟಾಗಿ ಇಟ್ಕೊಂಡು. ಎಸ್, ಈ ಫ್ರಾಗ್ ಜಂಪ್ ನೋಡಿ ಒಳ್ಳೆ ಎಫೆಕ್ಟಿವ್ ಒಂಥರ ಮೊಬಿಲಿಟಿ, ಫ್ಲೆಕ್ಸಿಬಿಲಿಟಿ ಎಲ್ಲ ಇಂಪ್ರೂವ್ ಆಗ್ತಾರೆ ನೋಡಿ. ಹಿಪ್ ಮೊಬಿಲಿಟಿ ನೋಡಿ, ಇದು ಹಿಪ್ ಫ್ರಾಗ್ ಜಂಪ್ ಮಾಡಿದಾಗ ಹಿಪ್ ಜಾಯಿಂಟ್ ಎಲ್ಲ ಕರೆಕ್ಟಾಗಿ ಫ್ರೀ ಎಲ್ಲ ಆಗುತ್ತೆ ನೋಡಿ. ಆಮೇಲೆ ಒಂಥರ ಬರ್ಪೀಸ್ ಥರ ಜಂಪ್ ಮಾಡೋದು. ಎಸ್, ಫ್ರಾಗ್ ಜಂಪ್ ಮಾಡಬೇಕು ಮತ್ತು ಅಂದರೆ ಫ್ರಾಗ್ <laughs> ಎರಡು ಕಾಲನ್ನ ಮುಂದೆ ಜಂಪ್ ಮಾಡಿ ಮತ್ತು ಮೇಲೆ ಜಂಪ್ ಮಾಡಬೇಕು ನೋಡಿ. ಮತ್ತು ಬಾಡಿ ವೇಟ್ ಜಾಸ್ತಿ ಇದ್ದರೆ ದಯವಿಟ್ಟು ಜಂಪ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಗೊತ್ತಾಗುತ್ತೆ, ನಿಮಗೆ ಇಂಟೆನ್ಸ್ ಎಕ್ಸಸೈಸ್ ಮಾಡಬೇಕು ಅನ್ಸಿದ್ರೆ ಗೊತ್ತಾಗುತ್ತೆ ನಿಮ್ಮ ಬಾಡಿ ವೇಟು ಕಂಫರ್ಟಬಲ್ ಆದಾಗ ಮಾಡಬೇಕು ನೋಡಿ. ತುಂಬ ಆಮೇಲೆ ರಿಸ್ಕ್ ತೊಗೊಂಡು ಏನಾದರೂ ಇಂಜುರಿ ಮಾಡ್ಕೊಳಕ್ಕೆ ಹೋಗ್ಬಿಡಿ ದಯವಿಟ್ಟು. ಏನಾದರೂ ಹಿಡ್ಕೊಂಬಿಡ್ತಾವೆ ಕೆಲವೊಂದು, ಯಾವುದು ಅಂದರೆ ಗ್ರ್ಯಾಜುವಲಾಗಿ ನಿಧಾನ ಹೋಗಿ ಹೋಗ್ಬೇಕು ನೋಡಿ. ಯಾರೋ ಒಬ್ಬರು ತುಂಬ ವರ್ಷದಿಂದ ಮಾಡ್ತಾ ಇರ್ತಾರೆ, ಅವ್ರಿಗೆ ಓಕೆ ಮಾಡುತ್ತೆ ಮಾಡಿ ಅಭ್ಯಾಸ ಇರುತ್ತೆ. ಕೆಲವೊಂದು HIT intense exercise ಮಾಡಿ ಸಡನ್ನಾಗಿ ನೀವು ಏನಾದರೂ ಮಾಡಿದಾಗ ಹಿಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ನೋಡಿ.
ಅದಕ್ಕೆ ಕೇರ್ಫುಲ್ಲಾಗಿ ಮಾಡಿ. ಏನಿದ್ರು ಟ್ರೈನರ್ ಕೇಳಿ ದಯವಿಟ್ಟು. Yes, the maximum inside mountain climb ಮಾಡಿ ಎಷ್ಟಾಗುತ್ತೆ ಅಷ್ಟು, 1 ಮಿನಿಟ್ 2 ಮಿನಿಟ್ಸ್ ಅಥವಾ ಕೌಂಟ್ ಒಂದು 150 ಎಷ್ಟಾಗುತ್ತೆ ಅಷ್ಟು ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. The breathe normal ಮಾಡಬೇಕು ನೋಡಿ. ಬ್ರೀದ್ ಉಸಿರಾಡ್ತಾ ಇರಿ ಕರೆಕ್ಟಾಗಿ, ಬ್ರೀದ್ ಇನ್ ಬ್ರೀದ್ ಔಟ್ ಆರಾಮಾಗಿ. ನಾರ್ಮಲ್ ಸ್ಪೀಡ್ ಮೂಮೆಂಟ್ ಮಾಡಬೇಕಾದ್ರೆ ನೀವು ನಾರ್ಮಲ್ ಬ್ರೀದ್ ಮಾಡಬೇಕು. The maximum ನೀ ಇನ್ಸೈಡ್ ನೋಡಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಎಸ್, ಕೋರ್ ಮೇಲೆ ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು. ಅದ್ರ ಜೊತೆಗೆ ಒಳ್ಳೆ ಡಯಟ್ ನೋಡಿ. ನಾನು ಆಲ್ಮೋಸ್ಟ್ 90 ಡೇಸಲ್ಲಿ ತುಂಬ ಗ್ಯಾಪ್ ಆಗಿ ಆಮೇಲೆ ಆಲ್ಮೋಸ್ಟ್ 4 ನೋಡಿ 24thಗೆಲ್ಲ 27thಗೆಲ್ಲ ಮುಗ್ದಿರಬೇಕಾಗಿತ್ತು. ಇನ್ನೂ ಟೇಕ್ ಟೈಮ್ ತೊಗೊಂಡಿದ್ದೆ, 1 ಮಂತ್ ಎಕ್ಸ್ಟೆಂಡ್ ಆಗೋಯಿತು. ಅಂದರೆ ಅದು ಗ್ಯಾಪ್ಗಳು ನೋಡಿ ತುಂಬ ಗ್ಯಾಪ್ ಆಗಿಬಿಟ್ಟಿತ್ತು. ಎಸ್, ಅದ ಇನ್ಸೈಡ್ ಮೌಂಟೇನ್ ಕ್ಲೈಂಬ್ ಆದ ನಂತರ ಪ್ಲ್ಯಾಂಕಲ್ಲೇ ಹೋಲ್ಡ್ ಮಾಡ್ಕೊಳ್ಳಿ. ಎಸ್, ಮುಗೀತು. ಎಸ್, ಆರೋಗ್ಯ ನೋಡ್ಕೋಬೇಕು. ಅದ್ರ ಜೊತೆಗೆ 4 to 5 litre water ಕುಡೀರಿ. ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡಿಬೇಕು ನೋಡಿ. ತುಂಬ ಜನ ನೀರೇ ಕುಡಿಯಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನೀರು ವೀಡಿಯೋನ ಏನಕ್ಕೆ ಮಾಡ್ತಾ ಇರ್ತೇನೆ, ನೀರು ಕುಡಿಬೇಕು ಅಂತ. ಪ್ರತಿದಿನ 4 to 5 litre water ಕುಡೀರಿ, ಮಿನಿಮಮ್ 3 to 4 ಕುಡೀರಿ. ಅದು ಕುಡಿಯೋದಂದರೆ ಒಂದೇ ಸತಿ ಘಟ ಘಟ ಕುಡಿಯೋದಲ್ಲ, ಸ್ವಲ್ಪ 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 ಕುಡಿಬೇಕು ನೋಡಿ. ತುಂಬ ಜನ ಇನ್ನೊಂದೇನೆಂದರೆ ವರ್ಕೌಟ್ ಮಾಡ್ಬೇಕಾದ್ರೆ ನೀರೇ ಕುಡಿಬಾರ್ದು ಅಂತಾರೆ. ತಪ್ಪು ತಪ್ಪು ನೋಡಿ. ಏನಕ್ಕಂದರೆ ವರ್ಕೌಟ್ ಮಾಡಬೇಕಾದ್ರೆ ಕುಡಿಬೇಕು, ಯಾಕಂದ್ರೆ ಅವಾಗೇ ಡ್ರೈ ಆಗ್ತಾ ಇರುತ್ತೆ ನಿಮಗೆ, ಅವಾಗೇ ಬೇಕು ನೀರು ನೋಡಿ. ಯಾವಾಗ ನೀಡಿರುತ್ತೆ ಅವಾಗ ಬೇಕು ನೀರು ಅಲ್ವಾ? ನೀಡಿರೋಕೆ ಕೊಡಲ್ಲ, ಬೇರೆ ಟೈಮಲ್ಲಿ ಕೊಟ್ಟರೆ ತಪ್ಪು. ನೀಡಿರೋಕೆ ಕೊಡಬೇಕು ನೋಡಿ, ನಿಮಗೆ ಡ್ರೈ ಆಗುತ್ತೆ ಗೊತ್ತಾಗುತ್ತೆ, ಹಾಗೆ ನೀರು ಕೊಡಬೇಕು ನೋಡಿ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಇದು ಆಲ್ಮೋಸ್ಟ್ ಕಾರ್ಡಿಯೋ ಎಕ್ಸಸೈಸ್ ಆಗೋಗಿತ್ತು, ಅದ್ರ ಜೊತೆಗೆ ಇಲ್ಲೇ ಫ್ಲೆಕ್ಸಿಬಿಲಿಟಿ ಮಾಡ್ಕೊತಾ ಇದ್ದೆ. ಅಂದರೆ ವರ್ಕೌಟ್ ಆದ ನಂತರ ಫ್ಲೆಕ್ಸಿಬಿಲಿಟಿ ಅಂದರೆ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಸ್ಟ್ರೆಚಿಂಗ್ ಮಾಡಲೇಬೇಕು ದಯವಿಟ್ಟು. ತುಂಬ ಜನ ಸ್ಟ್ರೆಚಿಂಗ್ ಮಾಡಲ್ಲ. ಮ್ಯಾಟ್ ಹಾಕೊಳ್ಳಿ ಈ ಥರ ಇಂಟೆನ್ಸ್ ಆವಾಗ weekly once ಈ ಥರ ಮ್ಯಾಟ್ ಹಾಕ್ಕೊಂಡು ಆರಾಮಾಗಿ ಫ್ಲೆಕ್ಸಿಬಿಲಿಟಿ ಮಾಡಿಕೊಂಡು ಫುಲ್ ಸ್ಟ್ರೆಚ್ ಮಾಡಿಕೊಂಡು ಹೋಗಿ. ತುಂಬ ಜಿಮ್ ಮಾಡೋರಿಗೆ ಫ್ಲೆಕ್ಸಿಬಿಲಿಟಿ ಸ್ವಲ್ಪ ಕಮ್ಮಿ ಇರುತ್ತೆ, ಅದಕ್ಕೆ ಜಿಮ್ ಮಾಡೋರಿಗೆ ಫ್ಲೆಕ್ಸಿಬಿಲಿಟಿ ಕಮ್ಮಿ ಇರುತ್ತೆ. ಅದಕ್ಕೆ ಎಕ್ಸಸೈಸ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಸ್ಟ್ರೆಚಸ್ ಮಾಡ್ಕೋಬೇಕು, ಕೂಲ್ ಡೌನ್ ಮಾಡ್ಕೋಬೇಕು, ಅದಾದ ನಂತರ ಹೋಗ್ಬೇಕು ನೋಡಿ. ಮೇನ್ ಸ್ಟ್ರೆಚಿಂಗ್, ಫ್ಲೆಕ್ಸಿಬಿಲಿಟಿ ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ತುಂಬ ಜನ ವರ್ಕೌಟ್ ಮಾಡ್ತಾರೋ ಅವ್ರು ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗೋಲ್ಲ, ದಯವಿಟ್ಟು ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗಿ. ಎಸ್, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಮೇನ್ ಆರೋಗ್ಯ ನೋಡ್ಕೊಳ್ಳಿ ಪ್ರತಿಯೊಬ್ಬರು. ತುಂಬ ಜನ ಜಿಮ್ ಜಾಯ್ನ್ ಆಗಬೇಕಂತೀರ, ಆದಷ್ಟು ಬೇಗ ಜಾಯ್ನ್ ಆಗಿ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ತುಂಬ ಜನ ಹಾಗೆ ನೋಡಿ, ನಾಳೆ ನಾಳೆ ಹೋಗಬೇಕು ನಾಳೆ ಅಂತಿರ್ತೀರ. ದಯವಿಟ್ಟು ಆದಷ್ಟು ಬೇಗ ಜಿಮ್ ಜಾಯ್ನ್ ಆಗಿ. ಇಲ್ಲಾಂದ್ರೆ ಅಕ್ಕಪಕ್ಕ ಇಲ್ಲೇ ಅಕ್ಕಪಕ್ಕ ಇರ್ತವೆ ಜಿಮ್ಗಳು, ಇಲ್ಲ ವಾಕಿಂಗ್ ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳಿ. ದಯವಿಟ್ಟು ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ನೀವು ಆರೋಗ್ಯವಾಗಿದ್ದರೆ ಅಂದ್ಕೊಳ್ಳಿ, ನಿಮ್ಮ ಕುಟುಂಬ ಎಲ್ಲ ಓವರಾಲ್ ಎಲ್ಲ ಕಡೆಯಿಂದ ಖುಷಿಯಾಗಿ ಚೆನ್ನಾಗಿರ್ತೀರ. ನಿಮ್ಮ ಆರೋಗ್ಯನೇ ಹಾಳಾಗ್ಬಿಟ್ರೆ ತುಂಬ ಕಷ್ಟ ನೋಡಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ. ತಿನ್ನೋಂಥ ಫುಡ್ಡೇ junk food, oil food, added sugar ದಯವಿಟ್ಟು ತಿನ್ನಬೇಡಿ. ನಿಮ್ಗೆ ಗೊತ್ತಾಗುತ್ತೆ, ಕರ್ಸೋಕ್ಕಾಗಲಿಲ್ಲ ಅಂದರೆ ತಿನ್ನೋಕೆ ಹೋಗ್ಬೇಡಿ ದಯವಿಟ್ಟು. ನಿಮ್ಮ ದೇಹ ದಂಡಿಸ್ತೀರ ಅಂದರೆ ತಿನ್ನಿ, ಕರಗಿಸಿ, ಆರೋಗ್ಯ ನೋಡ್ಕೊಳ್ಳಿ, ಫಿಟ್ಟಾಗಿರಿ.
ಅಲ್ವಾ? ತುಂಬ ಜನ ತಿಂದ್ಬಿಡ್ತಾರೆ, ತಿನ್ನೋದೆಲ್ಲ ತಿಂದ್ಬಿಡ್ತಾರೆ, ಆಮೇಲೆ ಕರ್ಗ್ಸೋಕ್ಕೆ ಕಷ್ಟ ನೋಡಿ. ಆರೋಗ್ಯ ನೋಡ್ಕೊಳ್ಳಿ ದಯವಿಟ್ಟು, ಆರೋಗ್ಯ ನೋಡ್ಕೊಳ್ಳಿ ದಯವಿಟ್ಟು. ಏನಕ್ಕೆ ಹೇಳ್ತೀನಿ ಅಂದರೆ ಇದನ್ನು ತುಂಬ ಜನ ನಿನ್ನೆ ಒಂದು ಆ್ಯಕ್ಚುಲಿ ಒಬ್ಬ ಕ್ಲೈಂಟ್ ಬಂದುಬಿಟ್ರು, ಕಣ್ಣಲ್ಲಿ ನೀರೇ ಬಂದ್ಬಿಟ್ಟಿತ್ತು ನನಗೆ. ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ ಏನಕ್ಕೆ ಅಂದರೆ ಅವರು ಪಾಪ ತುಂಬ ನೋಡಿ ಹೆಲ್ತ್ ಇಶ್ಯೂ ಇದೆ ಅವ್ರಿಗೆ, ಆದರೂ ಫಿಟ್ನೆಸ್ ಮಾಡಬೇಕು ಅನ್ನೋದು ಅವ್ರದ್ದು. ಭಗವಂತ ಏನಪ್ಪ ಇದು ಅಂದ್ಕೊಂಬಿಟ್ಟೆ, ಕಣ್ಣಲ್ಲಿ ಒಂದು ಸೆಕೆಂಡ್ ನೀರು ಬಂತು. ತುಂಬ ಮನೆ ಇದ್ರದ್ದು ದೂರ ಅವ್ರಿಗೆ, ನಿಮಿಷಾಂಬ ಟೆಂಪಲ್ ಹತ್ರ, ನಮ್ಮ ಜಿಮ್ ಇರೋದು ಪ್ಯಾಕೆಟ್ ಹತ್ರ, ತುಂಬ ದೂರ ಆಗುತ್ತೆ ಅವ್ರಿಗೆ. ಅದನ್ನು ಅಯ್ಯೋ ಭಗವಂತ ಅನ್ಸ್ಬಿಟ್ಟಿತ್ತು ತುಂಬ ಒಂದು ಸ್ವಲ್ಪ. ಅದನ್ನು ಆ್ಯಕ್ಚುಲಿ ಟೈಮ್ ಇಲ್ಲ, ಎಲ್ಲ ಕಂಟಿನ್ಯೂ ಮಾಡ್ತಾಯಿದ್ದೆ, ಬಟ್ ಅದು ಟಾಪಿಕ್ ಹಾಗೆ ಬಂತು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಫ್ಲೆಕ್ಸಿಬಿಲಿಟಿ ವರ್ಕೌಟ್ ಆದ ನಂತರ ಫ್ಲೆಕ್ಸಿಬಿಲಿಟಿ ಮಾಡ್ಕೊಳ್ಳಿ. ಆರಾಮಾಗಿ ಕೂಲ್ ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ಆರಾಮಾಗಿ ಮನೆಗೆ ಹೋಗ್ಬೇಕು ನೋಡಿ. ಹೋಗಿ ಫ್ರೆಶಪ್ ಆಗಿ, ಫ್ರೆಶಪ್ ಆದ ನಂತರ ಒಳ್ಳೆ ಸ್ವಲ್ಪ ಪ್ರೋಟೀನ್ ತಿನ್ನಿ ಸಾಕು. ಎಗ್ಗಿದ್ರೆ ಎಗ್ ತಿನ್ನಿ, ಚಿಕನ್ ತಿಂತಾರೆ ಚಿಕನ್ ತಿನ್ನಿ, ಸ್ಪ್ರೌಟ್ಸು, ಪನ್ನೀರ್ ಏನಾದರೂ ಒಂದು ಸ್ವಲ್ಪ ಪ್ರೋಟೀನ್ ಇರೋಂಥದ್ದು, ಹೈ ಪ್ರೋಟೀನ್ ಇರೋಂಥದ್ದು ಫುಡ್ ತಿನ್ನಿ. ಸ್ವಲ್ಪ fat, junk food, oil food ಈ ಥರ ಬಿಟ್ಬಿಟ್ಟು ಕಾರ್ಬ್ಸ್ ಕಮ್ಮಿ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ. Okay, yes, thank you so much, thank you. Be positive ಆಗಿರಿ. Thank you.